Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಲ್ಪ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮುದ್ದೇಬಿಹಾಳ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಶಿಕ್ಷಣ ಕಾಯ್ದೆಯ ಉಲ್ಲಂಘನೆಯನ್ನ ವಿರೋಧಿಸಿ ಮುದ್ದೇಬಿಹಾಳದ ಕ್ಷೇತ್ರ ಶಿಕ್ಷಣಾಧಿಕಾರಿಯನ್ನ ಅಮಾನತುಗೊಳಿಸಬೇಕು ಎಂದು ಆಗ್ರಹಿಸಿ ನಡೆಸುತ್ತಿರುವ ಧರಣಿ ಸತ್ಯಾಗ್ರಹಕ್ಕೆ ವಿದ್ಯಾನಗರದ ಬಡಾವಣೆ ನಿವಾಸಿ ಗೌರಮ್ಮ ಹುನಗುಂದವರು ಭೇಟಿ ನೀಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ವಿದ್ಯಾನಗರದಲ್ಲಿ ನಡೆಯುತ್ತಿರುವ ವಿದ್ಯಾಸ್ಫೂರ್ತಿ ಶಾಲೆ ಇದು ನಿಯಮ ಬಾಹಿರವಾಗಿ ಕಟ್ಟಡ ನಿರ್ಮಾಣವಾಗಿದೆ. ಈ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ತಿಳಿಸಿದರೂ ಕೂಡ ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ. ಈ ಶಾಲೆ ಇಂದಾದರೂ ಮತ್ತೊಂದಿನ ಆದರೂ ಮುಚ್ಚಲೇಬೇಕು. ಆದರೆ ಈ ಭಂಡತನದ ಧೈರ್ಯ ಏಕೆ ಮಾಡುತ್ತಿದ್ದಾರೆ ಅಧಿಕಾರಿಗಳು ಎಂದು ನನಗೆ ಅರ್ಥವಾಗುತ್ತಿಲ್ಲ. ಹೀಗೆಲ್ಲ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬನ್ನಿ ವೀಕ್ಷಕರೇ, ಈ ನಿವಾಸಿ ಹೇಗೆಲ್ಲ ಮಾತನಾಡಿದ್ದಾರೆ, ಅಧಿಕಾರಿಗಳಿಗೆ ಹೇಗೆಲ್ಲ ಚಾಟಿ ಬೀಸಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ.
ವಿದ್ಯಾನಗರ ನಿವಾಸಿ ನಾನ್ ಗೌರಮ್ಮ ಹುನಗುಂದ್ ಅಂತ. ಇವತ್ತು ನನ್ನ ಸಹೋದರರು ಆ ಒಂದು ಧರಣಿ ಕುಂತಾರ. ವಿದ್ಯಾನಗರ ಬಡಾವಣೆಯಿಂದ ನಮ್ಮ ಎಲ್ಲರ ಸಪೋರ್ಟು ಮತ್ತು ಬೆಂಬಲ ನಿಮಗಿರುತ್ತಣ್ಣ. ಆ ಸಾಲಿ ವಿದ್ಯಾ ವಿದ್ಯಾಸ್ಫೂರ್ತಿ ಸ್ಕೂಲ್ ಫಸ್ಟ್ಗೆ ಲೈನ್ ಔಟ್ ಹಾಕೋದ್ರಿಂದ ಹಿಡ್ಕೊಂಡು ಇವತ್ತ ಸ್ಕೂಲ್ ಆಗುವವರೆಗೂ ನಾವು ಮನವಿ ಕೊಟ್ಟೇವಿ. ಡಿ ಡಿ ಪಿ ಆಯ್ತು ಮತ್ತು ಬಿ ಒ ಆಯ್ತು. ಆಮೇಲೆ ಫಸ್ಟ್ ಮುನ್ಸಿಪಾಲ್ಟಿ ಮನವಿ ಕೊಟ್ವಿ ಅವ್ರಿಗೆ, ಸರ ಆ ಕೊಡ್ಬೇಡ್ರಿ ನೀವು ಸ ಅಂದ್ರ ಸ್ಕೂಲ್ ಕಟ್ಟಕತ್ತಾರಂತ ನಮ್ಗೆ ಸ್ವಲ್ಪ ಕಿವಿಗೆ ಬಿದ್ದಾಗ ನಾವು ಮುನ್ಸಿಪಾಲ್ಟಿಗೆ ಹೋಗಿ ವಿದ್ಯಾನಗರ ನಿವಾಸಿಗಳು ಎಲ್ರು ಹೋಗಿ ನಾವು ಮುನ್ಸಿಪಾಲ್ಟಿ ಮನವಿ ಕೊಟ್ವಿ. ಮನವಿ ಕೊಟ್ಟಿಂದ ಸರ ಅವ್ರಿಲ್ಲ ನಾವು ಮನಿ ಕಟ್ಕೋತೀವಿ ಅಂತ ಹೇಳಿ ಪರ್ಮಿಷನ್ ತಗೊಂಡ್ರು. ಪರ್ಮಿಷನ್ ತಗೊಂಡು ನಾವು ಹಂಗೆ ಹಂತ ಹಂತವಾಗಿ ಹಂತ ಹಂತವಾಗಿ ತಿಂಗಳ ಹದಿನೈದು ದಿವಸಕ್ಕೊಂದು ಹಂಗ ನಮ್ಮ ಮುನ್ಸಿಪಾಲ್ಟಿಗೆ ಮನವಿ ಕೊಟ್ಕೋತ ಬಂದ್ವಿ. ಆಮೇಲೆ ಪೂರಾ ಸಾಲಿ ಲೈನ್ ಔಟ್ ಆಗಿಂದನು ನಾವು ಮನವಿ ಕೊಟ್ರು ಯಾವುದೇ ರೀತಿ ಮುನ್ಸಿಪಾಲ್ಟಿ ಇದಕ್ಕ ಸ್ಪಂದಿಸ್ಲಿಲ್ಲ. ಆಕ್ಚುಲಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಇಲ್ಲಿ ನ್ಯಾಯನ ಸಿಗ್ಲಿಲ್ಲ ಅಂತ ನನಗ ಅನ್ಸ್ತು. ಆಮೇಲೆ ಅದು ಇವತ್ತುವರೆಗೂ ನಾವ್ ಹಂಗ ಮನವಿ ಕೊಟ್ಕೊಂತ ಇದೀವಿ, ಯಾವುದೇ ರೀತಿ ಪ್ರಯೋಜನ ನಮ್ಗ್ ಆಗಿಲ್ಲ. ಕೆಲವೊಂದು ಪೇಪರ್ದೊಳಗ ನಾ ನೋಡೀನ್ರಿ, ಇಲ್ಲಿ ಲೋಕಲ್ ಪೇಪರ್ದೊಳಗೆ ನಾ ಎಲ್ಲಾ ಪತ್ರಿಕಾ ಮಾಧ್ಯಮದವ್ರ ಬಗ್ಗೆ ನಾ ಯಾವ್ದು ಮಾತಾಡಲ್ಲ. ಕೆಲವೊಂದು ಪತ್ರಿಕೆ ಒಳಗ ವಿದ್ಯಾಸ್ಫೂರ್ತಿ ಸ್ಕೂಲ್ ಅಂತ ಎಲ್ಲಿ ಮೆನ್ಷನ್ ಮಾಡ್ಲಿಲ್ಲ, ಬರೇ ವಿದ್ಯಾನಗರದಾಗ ಇಂತ ಹಿಂಗ ಅಂತ ಅಷ್ಟೇ ಮೆನ್ಷನ್ ಮಾಡಿದ್ರು. ಅದು ನನಗ್ ಬಾಳ್ ಬೇಜಾರಾಗತ್ತ. ಯಾಕಂತಂದ್ರ ಅವ್ರು ಆಕ್ಚುಲಿ ಪತ್ರಿಕಾ ಮಾಧ್ಯಮದವ್ರು ಒಂದು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸುದ್ದಿ ಮಾಡೋಂತವ್ರು ನನ್ನ ಸಹೋದರರು. ಯಾಕೋ ಗೊತ್ತಾಗ್ಲಿಲ್ಲ ಯಾವ್ದಕ್ಕ ಅವ್ರು ಅಲ್ಲಿ ಆ ಒಂದು ಆ, ಇದು ಗ- ಬಿಗಿ ಆ, ಒಳಗಾದ್ರೂ ಗೊತ್ತಾಗ್ಲಿಲ್ಲ. ಅದು ಎಲ್ಲಿ ಆ ಸ್ಕೂಲ್ ಅಂತ ಅವ್ರು ಇವತ್ತಿವರೆಗೂ ಮೆನ್ಷನ್ ಮಾಡ್ಲಿಲ್ಲ. ಅದು ನನಗ್ ಬಾಳ್ ಬೇಜಾರು. ಯಾಕಂದ್ರೆ ಒಂದು ಹೋರಾಟ ಮಾಡಾಕತ್ತೀವಂದ್ರ ಅವ್ರ ಸಪೋರ್ಟ್ ಇಂದ ಇವತ್ತದು ಒಂದು ಏನೋ ಒಂದು ಕಾನೂನು ಹೊರಗಿಂತದ್ ಒಂದು ಏನೋ ನಡ್ದೈತಂದ್ರ ಅದು ಹೊರಗ್ ಬರ್ಬೇಕಾದ್ರ ಮೇನ್ ನಮ್ಮ ಪತ್ರಿಕಾ ಮಾಧ್ಯಮದವ್ರು. ಅದು ಒಂದ್ ಆಗ್ಲಿಲ್ಲ. ಡಿ ಡಿ ಪಿ ಐಗೆ ಒಂದ್ ನಾಲ್ಕೈದು ಸಲ ನಾವು ಆ, ವಿದ್ಯಾನಗರ ಬಡಾವಣೆ ಎಲ್ಲಾ ಹೆಣ್ಮಕ್ಳು ಹೋಗಿ ಮನವಿ ಕೊಟ್ಟಿವಿ. ಆ ಯಾವ್ದೇ ರೀತಿ ನಮ್ಗ ಡಿ ಡಿ ಪಿ ಇಂದ ಸಪೋರ್ಟ್ ಸಿಗ್ಲಿಲ್ಲ. ಆ ಈಗೇನೋ ಹೇಳಾಕತ್ತಾರ, ನಮ್ ಬ್ರದರ್ ಹೇಳಿದ್ರು, ಇಲ್ಲ ನಾವ್ ಖಂಡಿತವಾಗಿ ಡಿ ಡಿ ಪಿ ಐಗೆ ಮೊದಲಿಂದನ ಆ ಹೇಳ್ಕೊತಾ ಬಂದೀವಿ ಮತ್ತ ಅವ್ರಿಗೆ ಗಮನಕ್ಕೆ ತಂದು ಕೊಟ್ಟು ಬಂದೀವಿ. ಆದ್ರೂ ಇಷ್ಟು ಬಂಡಗೆಟ್ಟು ಅಲ್ಲಿ ಸಾಲಿ ನಡೆಸುವಂತ ಅವಶ್ಯಕತೆ ಇರ್ಲಿಲ್ಲ ಅಂತ ನನಗ ಅನ್ಸ್ತದ. ಯಾಕಂತಂದ್ರ ನಾವು ನಮ್ ಗಮ್ ನಾವ್ ಹೇಳಾಕತ್ತೀವಿ ನಿಮ್ಗ ಕಟ್ಬ್ಯಾಡ್ರಿ, ಮುಂದ ನಮಗ್ ತೊಂದ್ರೆ ಆಗ್ತದ, ನಿಮ್ಗೂ ಮುಂದ ತೊಂದ್ರೆ ಆಗ್ತದ, ನಿಮಗ್ ಮುಂದ ತೊಂದ್ರೆ ಆಗ್ತದ. ನೀವು ದೊಡ್ಡ ಸಂಸ್ಥೆ ಮಾಡಿರಲ್ಲ, ಎಲ್ಲರ ಹೊರಗೆ ತಗೊಂಡೋಗಿ ನೀವು ಕಟ್ಟಿದ್ರೆ ನಿಮಗ್ ಫುಲ್ ಅನುಕೂಲ ಆಗ್ತಿತ್ತು. ಬಟ್ ನಿಮಗೂ ಒಂದಿನ ಅದು ತೊಂದ್ರೆ ಆಗ್ತದಂತ ಅವ್ರಿಗೆ ನಾವು ಮನವಿ ಕೊಟ್ಕೊಂತ ಎಚ್ಚರಿಸ್ಕೊಂತ ಬಂದ್ರು ಅವ್ರ ಗಮನ ಕರ್ಸ್ಲಿಲ್ಲ. ಆ ಬ- ಬಾಳ ನೋವು ಅನ್ಸದಂದ್ರ ನಾವು ರಾಷ್ಟ್ರಗೀತೆ ಮತ್ತು ರಾಡ ನಾಡಗೀತೆ ಆಡೋ ಹೊತ್ನ್ಯಾಗ ಬಚ್ಚಲ ತೊಳಿತಿರ್ತೀವಿ, ಏನೋ ಬಂಡಿ ಒರೆಸ್ತಿರ್ತೀವಿ, ಏನೋ ಒಂದ್ ಮನ್ಯಾಗ ಕೆಲಸ ಮಾಡ್ತಿರ್ತೀವಿ. ಅದು ಬಾಳ ನಾವು ಗೌರವ ಕೊಡ್ಬೇಕ ಆ ರಾಷ್ಟ್ರಗೀತೆ ಮತ್ತು ನಾಡಗೀತೆಗೆ. ಆ ನಮ್ಗೆ ಎಲ್ಲೇ ಅದಕ್ಕ ನಾವು ಅವಮಾನ ಮಾಡ್ತೀವೇನೋ ಅನಿಸ್ತದ. ನಾವ್ ಕೆಲಸದಾಗ ಬಿಜಿ ಇರ್ತೀವಿ, ಒಂದ್ ಐದ್ ನಿಮಿಷ ಅದ ಆಡ ಮುಗಿತನ ನಿಂದ್ರದು ಇದು ದೊಡ್ಡ ಸಮಸ್ಯೆ. ಮತ್ತ ಒಂದು ಮಧ್ಯಾಹ್ನ ಟೈಮ್ದಾಗ ವಯಸ್ಸಾದವ್ರು ಇರ್ತಾರ, ಒಂದ್ ಹತ್ತು ನಿಮಿಷ ಮಕ್ಕೊಂಡ್ ರೆಸ್ಟ್ ಮಾಡ್ಬೇಕಂತ ಅವ್ರಿಗೆ ಅದು ಇದು ಆಗಲ್ಲ. ಕಿವ್ಯಾಗ ಹಂಗ ಮಕ್ಳು ಚೀರಾಟ, ಅದು ತೂರಾಟ, ಅದು ಏನೆಲ್ಲ ಒಂಥರ ಕಬ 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 ಅನಸ್ತಿರ್ತದ. ಹಿಂಗಾಗಿ ನಾವು ಎಷ್ಟೋ ಹೋರಾಟ ಮಾಡಿದ್ರು ಯಾವುದೇ ರೀತಿ ಡಿ ಡಿ ಪಿ ಆಯ್ತು, ಮೇನ್ ಹೊಣೆ ಮುನ್ಸಿಪಾಲ್ಟಿ ನಂದು. ಯಾಕಂದ್ರೆ ನನಗೆ ಅದ್ರದ್ದು ಏನ್ ಆ ಸಾಲಿದ ಇಡೀ ಏನಾದ್ರು ಆ ಲೈನ್ ಔಟ್ ಹಾಕೋದ್ರಿಂದ ಹಿಡ್ಕೊಂಡು ಇವತ್ತಿವರೆಗೂ ಆ ಸಾಲಿ ನನ್ಗೆಲ್ಲಾನು ಮಾಹಿತಿ ಗೊತ್ತು. ಫಸ್ಟ್ ಮುನ್ಸಿಪಾಲ್ಟಿ ನೇರ ಹೊಣೆ ಮಾಡ್ತೀನಿ, ಸೆಕೆಂಡ್ ಡಿ ಡಿ ಪಿ I, ಆಮೇಲೆ ಬಿ ಒ. ಇವ್ರ ಮೂವರ್ಲಿಂದನೇ ಆ ಸಾಲ್ ಇವತ್ತು ಬೆಳಕ್ ಅಷ್ಟು ಕಟ್ಕೊಂಡ ನಡ್ಸ್ಬೇಕಾರ ಅದು ಏನೋ ನನ್ಗೆ ಗೊತ್ತಿಲ್ಲ, ಆ ರಾಜಕೀಯ ಕೈವಾಡ ಇರ್ಬೇಕು. ಮತ್ತೆ ಇಲ್ಲಿ ಸ್ಥಳೀಯ ಶಾಸಕರಿಗೂ ಕೂಡ ನಮ್ಮ ವಿದ್ಯಾನಗರ ನಿವಾಸಿಗಳು ಮನವಿ ಕೊಟ್ಟಾರ, ಅವರು ಕೂಡ ಇದಕ್ಕೆ ಯಾವ ರೀತಿನೂ ಸ್ಪಂದನೆ ಮಾಡ್ಲಿಲ್ಲ. ಮತ್ ನೀವ್ ನೀವೆಲ್ಲ ಸಪೋರ್ಟ್ ಮಾಡಿದ್ರಿಂದ ಅದ ಸಾಲಿ ಇವತ್ತ ಅನಧಿಕೃತದಿಂದ ಸಾಲಿ ಇವತ್ತ ಒಂದು ದೊಡ್ಡದೊಂದು ಕೋಚಿಂಗ್ ಆಗಿ ನಡೆಯಕತ್ತದ. ಅದು ತಪ್ಪದು, ಮಾಡಬಾರ್ದು. ಯಾಕಂದ್ರ ಇನ್ನೊಬ್ರಿಗೆ ಡಿಸ್ಟರ್ಬ್ ಮಾಡಿ ನೀವು ಒಂದ್ ಸಂಸ್ಥೆ ಮಾಡೋದ್ರಿಂದ ಯಾವುದೇ ಲಾಭ ಇಲ್ಲ. ನೀವು ಸಂಸ್ಥೆ ಮಾಡಿ ನೀವು ಎಲ್ಲರಿಗೆ ಅಕ್ಕಪಕ್ಕದವ್ರಿಗೆ ಡಿಸ್ಟರ್ಬ್ ಮಾಡಿ ಸಂಸ್ಥೆ ಕಟ್ಟಿ ಏನ್ ಲಾಭ ತಗೋತೀರಿ ನೀವು? ಇವತ್ತಿದು ಎಲ್ಲಾ ಬೇಕಾಗಿತ್ತಾ ನಿಮ್ಗ? ಬರೀ ಅವತ್ ಅಲ್ಲೇ ಓಣಿ ಮಂದಿಗೆ ಅಷ್ಟೇ ಗೊತ್ತಿತ್ತು, ಕಟ್ಬೇಡ್ರಿ ಅಣ್ಣ ಮಾಡ್ಬೇಡ್ರಿ, ಮುಂದೆ ನಮಗೆಲ್ಲಾ ತೊಂದರೆ ಆಗ್ತದಂತ ನಿಮ್ಗ್ ಬಾಳ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಲಿಲ್ಲ. ಇವತ್ ಇಡೀ ಮುದ್ದೇಬಿಹಾಳ ತಾಲೂಕಿಗೆ ಗೊತ್ತಾತು ನೀವ್ ಹೆಂಗ್ ಕಟ್ಟಿರಿ, ಏನ್ ನಡ್ಸಕತ್ತೀರಿ, ಏನ್ ಮಾಡಾಕತ್ತೀರಿ ಅಂತ. ಅದಕ್ ದಯವಿಟ್ಟು ಇದು ಆ ಶಿಕ್ಷಣ ಅನ್ನೋದು ಆ ಮಾರಾಟ ಆಗ್ಯದ ಇವತ್ತ. ಯಾರು ಇವತ್ತು ಶಿಕ್ಷಣ ಮಕ್ಕಳಿಗೆ ವಿದ್ಯಾ, ಹೌದು ನಿಮ್ಮ ಮಕ್ಕಳಿಗೆ ವಿದ್ಯಾನೇ ಕೊಡಿಸ್ಬೇಕು, ಒಂದ್ ಸಂಸ್ಥೆ ಬೆಳೆಸ್ಬೇಕಾಗಿತ್ತಂದ್ರ ಹೊರಗೆ ಜಾಗ ತಗೊಂಡು ಮಕ್ಕಳಿಗೆ ಒಳ್ಳೆ ಆಟದ ಮೈದಾನ, ಶೌಚಾಲಯ ಎಲ್ಲ ನೀವು ಮಾಡ್ಬೇಕಾಗಿತ್ತು. ಮಾಡಿ ಒಂದ್ ಸಂಸ್ಥೆ ನಡ್ಸ್ಬೇಕಾಗಿತ್ತು, ಅದನ್ನ ನಡ್ಸ್ಲಿಲ್ಲ ನೀವು. ಯಾಕಂದ್ರೆ ನೀವು ಹಠಕ್ ಬಿದ್ರೆ ನೀವು ಅಲ್ಲಿ ಕಟ್ಟಬೇಕು ಅನ್ನೋದು ಒಂದ್ ಹಠಕ್ ಬಿದ್ದಿದ್ರಿಂದನೇ ಇವತ್ತ ನೀವು ಈ, ಈ ಪರಿಸ್ಥಿತಿ ಒಂದು ಒಳಗೊಂಡಿರಂತ ನನಗ ಅನ್ಸ್ತದ. ಹಠಕ್ ಬಿದ್ದು ಈ ಓಣ್ಯಾನ ಕಟ್ಟಬೇಕು ನಾ ಸಾಲಿನ, ಆ ಸಾಲಿದು ಈ ಸಾಲಿದು ಯಾವ ಸಾಲಿದು ಹೇಳ್ಬೇಡ್ರಿ. ಯಾಕಂದ್ರ ಮೊದಲ ಏನೇನು ಸಂಸ್ಥೆಗಳಾಗ ನಮಗ್ ಗೊತ್ತಿಲ್ಲ, ಬಟ್ ಮನಿ ಇರ್ಲಿಲ್ಲ, ಕೆಲವೊಂದು ಸ್ಕೂಲ್ ಆಗೋ ಮನಿ ಇರ್ಲಿಲ್ಲ. ಈಗ ನಾವು ನೀವು ಕಟ್ಟಕತ್ತಿರಂದ್ಮೇಲೆ ನಮಗ್ ಮನಿ ಅದಾವು, ನಮಗ್ ಡಿಸ್ಟರ್ಬ್ ಆಗ್ತದ, ನೀವ್ ಸಾಲಿ ಇಲ್ಲಿ ಕಟ್ಬಾಡ್ರಿ ಅಂತ ನಾವ್ ಎಲ್ಲಾರ್ಗು ಹೇಳಿದ್ವಿ. ಆದ್ರೂ ಅವ್ರು ಕೇಳಿಲ್ಲ. ಹಠಕ್ ಬಿದ್ದು ಹಠಕ್ ಬಿದ್ದು ಸಾಲಿ ಕಟ್ಟ್ಯಾರ ಅವ್ರು. ಅದಕ್ರಿ ನಮ್ದೇನದ ಆ ಅಣ್ಣರ ಜೊತೆಗೆ ನಮ್ದು ಸಪೋರ್ಟ್ ಅದ. ಇಡೀ ವಿದ್ಯಾನಗರ ನಿವಾಸಿಗಳು ನಾವೇನ್ ಸುತ್ತಮುತ್ತ ಮನಿ ಇದ್ರೆ ನಿಮ್ಗೆಲ್ರೂ ನಾವ್ ಬೆಂಬಲ ಕೊಡ್ತೀವ್ರಿ ಅಣ್ಣ. ಹಠಕ್ ಬಿದ್ದು ಕಟ್ಟೀರಿ, ಆದ್ರ ಒಂದು ಸಂಸ್ಥೆ ಹೆಸರು ಬೆಳೆಸೋದು ಬಾಳ ದೊಡ್ಡದು, ಹಾಳ್ ಮಾಡ್ಕೊಳ್ಳೋದು ಬಾಳ ತಗಲ್ಲ, ಎಲ್ಲೋ ಮಾಡ್ಬೇಕಾಗಿತ್ತು. ಇದು ಒಂದು ಶಿಕ್ಷಣ ಸಂಸ್ಥೆ ಹೆಂಗಾಗಿತ್ತು ಅಂದ್ರೆ ಬಿಸ್ನೆಸ್ ಆಗೈತಿ, ದುಡ್ಡಿನ ಸಂಬಂಧ ಇದು. ಶಿಕ್ಷಣ ಸಂಸ್ಥೆ ನೀವು ನಡೆಸ್ಬೇಕಾಗಿತ್ತಂದ್ರ ಊರ್ ಹೊರಗ ಒಂದು ಸ್ಕೂಲ್ ಮಾಡಿ ಅಗ್ದಿ ವಿಶಾಲವಾದ ವಾತಾವರಣ ಮಾಡಿ ಏನೋ ಒಂದು ಮಕ್ಕಳಿಗೆ ನಾವು ಶಿಕ್ಷಣ ಕೊಡ್ಬೇಕು, ನಮ್ ಶಾಲೆ ಉನ್ನತ ಮಟ್ಟಕ್ಕೆ ಬಳಸ್ಬೇಕಂದಿದ್ರ ಇವತ್ತು ಬಂಡಿಗೆಟ್ಟು ವಿದ್ಯಾನಗರದಾಗ ನೀವು ಶಾಲೆ ಕಟ್ಟತಿರ್ಲಿಲ್ಲ, ಇವತ್ತು ಈ ಮಟ್ಟಕ್ಕೆ ನಿಮಗ್ ಬರ್ತಿರ್ಲಿಲ್ಲ. ಒಂದು ಒಂದು ಸಂಸ್ಥೆ ಹೆಸರು ಮತ್ತು ಮಕ್ಕಳ ಶಿಕ್ಷಣನೇ ನೀವು ನೋಡಿದ್ರ ಊರೊಳಗೆ ಎಲ್ಲೇ ಒಂದ್ ಕಡೆ ಒಂದ್ ನಾಲ್ಕೈದು ಎಕರೆ ಜಾಗ ತಗೊಂಡು ಮಕ್ಕಳಿಗೆ ಒಳ್ಳೆ ಒಂದ್ ಫ್ಯೂಚರ್ ಕೊಡ್ತಿದ್ರಿ. ನೀವ್ ಹಂಗ ಬೀಳಿಲ್ಲ. ವಿದ್ಯಾನಗರ ನಿವಾಸಿಗಳ ಜೊತೆಗೆ ಹಠಕ್ ಬಿದ್ದು ನೀವೇನ್ ಸಾಲಿ ಮಾಡಿದ್ದೀರಿ ಅದನ್ನ ನೀವು ಮುಂದ್ ಅನ್ಭೋಗಿಸ್ತೀರಿ ಅಷ್ಟೇ. ಎಂದರ ಒಂದಿನ ಮುಚ್ಚಬೇಕು, ಅದು ಮುಚ್ಚುತ್ತ. ಇವತ್ತಿನ ನಾಳೆ ಮುಚ್ಚಬೇಕದು ಸಾಲಿ, ಒಂದು ಮುಚ್ಚೇ ಮುಚ್ಚುತ್ತದ ನನ್ನ ಅನಿಸಿಕೆ.
ಈಗ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಶಾಲೆ ಕಟ್ಟಿದ್ದಾರೆ.
ಹೌದ್ ಸರ್, ಮಾಡ್ಯಾರ. ಹೌದ್ರಿ, ಮಾಡ್ಯಾರಿ.
ಪರ್ಮಿಷನ್ ಕೊಟ್ಟಂತ ಅಧಿಕಾರಿಗಳಿಗೆ ಏನ್ ಹೇಳಕ್ ಇಷ್ಟ?
ಅವ್ರ ನಾಲಾಯಕ್ರಿ ಸರ್, ನಾಲಾಯಕ್ರ ಅವ್ರು. ಗೊತ್ತಾ, ಹೋರಾಟ ಮಾಡಕತ್ತೀವಿ, ಒಂದ್ ಮನವಿ ಮಾಡ ಒಂದ್ ಮನವಿ ಕೊಡಕತ್ತೀವಿ ಅಂದ್ರ ಅದಕ್ಕೆ ಸ್ಪಂದಿಸ್ಲಿಲ್ಲ ಅಂತ ನಾಲಾಯಕ್ರಿ ಅವ್ರು. ಅವರೆಲ್ಲ ಹಣಕ್ಕ ಆಮಿಷಕ್ಕ ಒಳಗೊಂಡಾರೆ.
ಅವ್ರ ಮೇಲಾಧಿಕಾರಿಗಳಿಗೆ ಅಂತ ಹೇಳಕ್
ಅವ್ರು ಇವ್ರಕಿನ್ನ ನಾಲಾಯಕ್ರಿ ಅವ್ರು. ಇವ್ರು ಇವ್ರು ಸ್ವಲ್ಪ ನಾಲಾಯಕ್ ಅದ್ರ ಅವ್ರು ಇವ್ರಕಿನ್ನ ಪೂರಾ ನಾಲಾಯಕ್ರಿ ಅವ್ರು. ಮತ್ತೆ ಡಿ ಡಿ ಪೈತನ ನಾ ಹೋಗಿ ಕೊಟ್ಟು ಬಂದಿನಿ ಅಂದ್ರೆ ಒಂದ್ ಹೆಣ್ಮಗಳು, ಎಲ್ಲಾರು ಹೆಣ್ಮಕ್ಳು ವಿದ್ಯಾನಗರ ನಿವಾಸಿಗಳು ಹೋಗಿ ಕೊಟ್ಟು ಬಂದ್ವಿ ನಾಚಿಕೆ ಆಗ್ಬೇಕ್ರಿ ಡಿ ಡಿ ಪೈಗ. ಅವ್ರಿಗೆ ನಾಚಿಗಿಲ್ರಿ, ಅವ್ನ್ ಪರ್ಮಿಷನ್ ಕೊಟ್ಟಲ್ಲಿ ಇವತ್ತ ಸ್ಕೂಲ್ ಆಗೈತಿ. ಮತ್ ನಾವ್ ಬನ್ ಮನವಿ ಬಂದ್ ಕೊಟ್ಟಿವಲ್ಲ, ಅದೇನಿಲ್ಲ. ಹೋರಾಟಕ್ ಬೆಲೆನೇ ಇಲ್ಲ, ಹೋರಾಟಕ್ ಬೆಲೆ ಇಲ್ರಿ. ಅದಕ್ಕೆ ಅವ್ರ ಸಂಸ್ಥೆ ಮಾಡ್ಕೊಂಡಿದ್ದೀಗ.
ಒಟ್ಟಾರೆ ನಿಮಗೆ ಶ- ಶಾಲೆಯ ವಿದ್ಯಾನಗರದಲ್ಲಿ
ಹೌದ್, ಬಂದ್ ಮಾಡ್ಬೇಕ್ರಿ ಅದನ್ನ. ನಮ್ಗೆಲ್ಲ ಡಿಸ್ಟರ್ಬ್ ಆಗ್ತದ ಅದು. ನಾಡಗೀತೆ ರಾಷ್ಟ್ರಗೀತೆ ಆಡೋ ಹೊತ್ನ್ಯಾಗ ನಾವ್ ಏನೋ ಕೆಲಸ ಮಾಡ್ತೀವಿ, ನಾವ್ ಅದಕ್ ಗೌರವ ಕೊಡ್ಬೇಕು. ನಾವು ಅಗ ಅಗೌರವ ತೋರ್ಸ್ದಂಗ ಆಗ್ತದ ನಾವ್ ಅಲ್ಲಿ ಏನೋ ಮಾಡಕ್ ಹೋಗಿ. ಮತ್ ಇನ್ನೊಂದ್ರಿ, ಅದು ನಾಲ್ಕು ಪ್ಲಾಟ್ ಸೇರಿ ಒಂದ್ ಸಾಲಿ ಕಟ್ಟ್ಯಾರ. ಮತ್ತ ಚರಂಡಿ ಎಲ್ಲಾ ಮುಚ್ಚಿಬಿಟ್ಟಾರ, ಚರಂಡಿ ಮುಚ್ಚಿ ಕಂಪೌಂಡ್ ಕೊಟ್ಕೊಂಡಾರ. ರೋಡಿನೊಳಗ್ ಪ್ರೇಯರ್ ಮಾಡ್ತಾರ. ಅವ್ರು ಪ್ರೇಯರ್ ಮಾಡುವಾಗ ನಾವು ನಿಂದಿರ್ಬೇಕಲ್ಲಿ, ಪ್ರೇಯರ್ ಮಾಡೋಗಿಂದ ನಾವು ಹೋಗ್ಬೇಕಲ್ಲಿ. ರಸ್ತಾದಾಗ ಅವ್ರು ಪ್ರೇ ಪ್ರೇಯರ್ ಮಾಡಾಕತ್ತಿದ್ದು. ಅಂತ ಅವಶ್ಯಕತೆ ಅಂತದ್ ನಿಮ್ಗೆ ಏನ್ ಬಂದಿತ್ತತ್ತ? ಒಂದ್ ಏನೋ ಒಂದು ಹೊರಗಿನ ಸೈಡ್ ತಗೊಂಡು ಮಕ್ಕಳಿಗೆ ಒಂದು ವಾತಾವರಣ ಕೊಡ್ಬೇಕು, ಒಂದ್ ಸಂಸ್ಥೆ ಬೆಳೆಸ್ಬೇಕಾಗಿತ್ತಂದ್ರ ಒಂದ್ ಏನೋ ಒಂದ್ ಫ್ಯೂಚರ್ದಾಗ ಒಂದ್ ಮುಂದ್ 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 ಮಾಡ್ತಿದ್ರಿ. ಈಗ ಏನೋ ಮಾಡಕ್ಕಾಗಲ್ಲ. ಒಂದಿನ ಇವತ್ತಿಲ್ಲ ನಾಳೆ ಒಂದಿನ ಅದು ಕಿಲಿ ಬೀಳ್ತದ, ಬಂದ್ ಆಗ್ತದ ನನ್ನ ಅನಿಸಿಕೆ.
ಈಗ ವಿದೌಟ್ ಪರ್ಮಿಷನ್, ಮುನ್ಸಿಪಾಲಿಟಿ ಪರ್ಮಿಷನ್ ಇಲ್ಲದೆ ಶಾಲೆ ಕಟ್ಟಡ ಕಟ್ಟಿದ್ದಾರೆ. ಆ ಡೆಮೋಲಿಸ್ಗೆ ಒಂದ್ಸಲ ನೀವು ಅರ್ಜಿ ಕೊಟ್ಟಿದ್ರಿ?
ಹೌದು ಸರ್. ಹೌದು ಸರ್, ಕೊಟ್ಟಿನ್ ಸರ್, ಕೊಟ್ಟಿನ್ರಿ. ಆಮೇಲೆ ಆ ಮುನ್ಸಿಪಾಲ್ಟಿ ಅದು ಕಟ್ಟಡ ಇದು ಆಗೈತಿ ಸರ್, ಅದು ಏನಂದ್ರ ಕ್ಯಾನ್ಸಲ್ ಆಗೈತಿ ಸರ್, ಮುಟುಕುಗೊಳಿಸೈತಿ ಅಂತ ನಮ್ಮ ಮುನ್ಸಿಪಾಲ್ಟಿ ಹೇಳ್ಯಾರ. ಇವತ್ತಿಗೋರ್ಗೆ ಯಾರು ಅಲ್ಲಿ ಬಂದಿಲ್ಲ. ಯಾರು ಅವ್ರಿಗೆ ಲೆಟರ್ ಕೊಡಾಕ್ ಬಂದ್ರು ಬೇರೆದವ್ರನ್ನ ಕಳಿಸ್ತಾರ. ಕಳಿಸಿ ಅವ್ರ ಅಧಿಕಾರಿಗಳು ಯಾರು ಬರಲ್ರಿ ಅಲ್ಲಿ. ಅವ್ರ ಸಾಲಿ ಮುಂದ್ ಬರ್ಲಿಲ್ಲ. ಆ ಕಟ್ಟಡ ಮಾಡುವ ಹೊತ್ನ್ಯಾಗ ದೂರ್ ನಿಂತು ಒಬ್ರ ಕೈಯಾಗ ಆ ಲೆಟರ್ ಕೊಡ್ ಕೊಟ್ ಕೊಟ್ಟು ಕಳಿಸ್ತಿದ್ರು. ಬಟ್ ಯಾರು ಅಲ್ಲಿ ಹತ್ರ ಮುನ್ಸಿಪಾಲ್ಟಿ ಅವ್ರ ಸನೇಕ ಆದಿಲ್ಲ, ಇವತ್ತಿವರೆಗೂ ಬಂದಿಲ್ಲ. ಅವ್ರದ್ದು ಇದಕ್ ಸಪೋರ್ಟ್ ಅದ, ಡಿ ಡಿ ಪೈದು ಸಪೋರ್ಟ್ ಅದ, ಮುನ್ಸಿಪಾಲ್ಟಿದು ಸಪೋರ್ಟ್ ಅದ, ಶಿಕ್ಷಣ ಅಧಿಕಾರಿದು ಸಪೋರ್ಟ್ ಅದ. ಆ ಸಾಲ ಇವತ್ ನಾವ್ ಇಷ್ಟೆಲ್ಲ ಮನವಿ ಕೊಟ್ಟಿವಂದ್ರ ಅದಕ್ ಮತ್ತೆ ರೆಸ್ಪಾನ್ಸ್ ಇಲ್ಲ ಸರ್. ನಮ್ ಹೋರಾಟಕ್ಕ ನ್ಯಾಯನೇ ಸಿಗ್ಲಿಲ್ಲ. ಮತ್ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನೀವೆಲ್ಲರೂ ಸಪೋರ್ಟ್ ಇಂದ ಅದು ಸಾಲ ಆಗೈತಿ, ಇಷ್ಟೇ.
ಬರೇ ಶಾಲೆ ರದ್ದಾದ್ರೆ ಸಾಕ, ಬಿಲ್ಡಿಂಗ್ ಡೆಮಾಲಿಷ್ ಆಗ್ತದೆ?
ಆ ಬಿಲ್ಡಿಂಗ್ ಡೆಮಾಲಿಷನ್ ಮಾಡ್ಬೇಕು ಸರ್.
ಯಾವ ಉದ್ದೇಶಕ್ಕಾಗಿ?
ಯಾವ ಉದ್ದೇಶಕ್ಕಂದ್ರ ಮತ್ ಬಿಲ್ಡಿಂಗ್ ಇತ್ತಂದ್ರೆ ಏನಾರ ಮತ್ ಮುಂದೊಂದಿನ ಅವ್ರು ಅದು ಸಾಲಿ ಮತ್ತೆ ಓಪನ್ ಮಾಡೋರೆ, ಮತ್ತೆ ತೆಗಿಯೋರೆ, ಮತ್ತೆ ಕೋಚಿಂಗ್ ಸ್ಕೂಲ್ ನಡ್ಸೋರೆ. ಅದು ಡೆಮಾಲಿಷನ್ ಅದು ಮುಗೀತ್, ನಮ್ದೇನಿಲ್ಲ ಪ್ರಾಬ್ಲಮ್. ಅವ್ರ ಮನಿ ಕಟ್ಕೊಂಡ್ ಬೇಕಾದಂತ ಮಾಡಿ ಬಾಡಿಗೆ ಕೊಡ್ಲಿ, ನಮ್ಗೇನ್ ಅವಶ್ಯಕತೆ ಇಲ್ಲ.
ಮುಖ್ಯಾಧಿಕಾರಿಗಳಿಗೆ ಏನ್ ಹೇಳ್ತೀರಿ? ಬಿಲ್ಡಿಂಗ್?
ನೋಡ್ರಿ ಸರ, ಅತಿರೇಕಕ್ಕ ನಮ್ಮನ್ನ ಹೋರಾಟಕ್ಕ ಮುಂದ ರಾಜ್ಯಾದ್ಯಂತ ನೀವು ಅಲ್ಲಿವರೆಗೂ ಹೋಗ್ಬಾರ್ದು. ತಕ್ಷಣ ಎತ್ತಿಸ್ಕೊಂಡು ಆ ಅದ್ರ ಬಗ್ಗೆ ಏನದ ಕ್ರಮ ತಗೊಂಡು ಇಲ್ಲಿಗೆ ನಿಲ್ಲಿಸಿ ಆ ಬಿಲ್ಡಿಂಗ್ ಅನ್ನ ಸಮ ಮಾಡಿದ್ರೆ ಬಹಳ ಉತ್ತಮ. ಇಲ್ಲಾಂದ್ರೆ ನಾವು ರಾಜ್ಯ ತುಂಬಾ ನಮ್ಮ ಅಣ್ಣರ ಜೊತೆಗೆ ನಾವು ಹೋರಾಟಕ್ಕೆ ಬೆಂಬಲ ಸೂಚಿಸ್ತೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಬಡಾವಣೆಗಳಲ್ಲಿ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡೋದ್ರಿಂದ, ಶಾಲೆಯನ್ನು ನಡೆಸೋದ್ರಿಂದ ಅಲ್ಲಿನ ಸುತ್ತಮುತ್ತಲಿನ ನಿವಾಸಿಗಳು ಎಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಗೌರಂಬ ಹುನಗುಂದನ್ನುವಂಥ ನಿವಾಸಿ ಸ್ಪಷ್ಟಪಡಿಸಿದ್ದಾರೆ. ಈಗಲಾದರೂ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಸದರಿ ಶಾಲೆಯ ಮೇಲೆ ಕ್ರಮ ಕೈಗೊಳ್ತಾರ, ಕಾದ್ ನೋಡೋಣ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.